ಸರ್, ಇದು ಮೂಲ ದೇವಸ್ಥಾನದಲ್ಲಿ ಇದ್ದಿದ್ದಂತ ಒಂದು ಸಿಂಬೆ.
ಸ್ನೇಹಿತರೆ, ನಾನೀಗ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಶಿವಾರಪಟ್ಟಣ ಗ್ರಾಮದಲ್ಲಿದ್ದೇನೆ. ಶಿವಾರಪಟ್ಟಣ ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಇದು ಶಿಲ್ಪಿಗಳ ಗ್ರಾಮ. ಕೇವಲ ಶಿಲ್ಪಕಲೆಗೆ ಮಾತ್ರ ಈ ಗ್ರಾಮ ಪ್ರಸಿದ್ಧಿಯನ್ನ ಪಡೆದಿಲ್ಲ, ಜೊತೆಗೆ ಈ ಗ್ರಾಮಕ್ಕೆ ಐತಿಹಾಸಿಕವಾದಂತಹ ಹಿನ್ನೆಲೆಯೊಂದಿದೆ. ಶಿವಮಾರ ಎನ್ನುವಂತಹ ಗಂಗರ ಸಾಮಂತ ದೊರೆ ಒಬ್ಬ ಈ ಗ್ರಾಮವನ್ನ ತನ್ನ ಪ್ರದೇಶಕ್ಕೆ ಒಳಪಡಿಸಿಕೊಂಡು ಆಳ್ವಿಕೆಯನ್ನ ನಡೆಸುತ್ತಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಘಟನೆಗಳು ಮತ್ತು ಸ್ಥಾಪನೆಗಳು ಅಥವಾ ನಿರ್ಮಾಣಗಳು ಇಲ್ಲಿ ಆಗಿದಾವೆ. ಅದೇನು ಅನ್ನುವುದನ್ನ ನಾನು ನಿಮಗೆ ತಿಳಿಸ್ತೇನೆ, ಬನ್ನಿ. ನಾನೀಗ ಇಲ್ಲೊಂದು ಶಿಲಾಶಾಸನವನ್ನ ತಮಗೆ ತೋರಿಸ್ತಾ ಇದ್ದೇನೆ. ಇದು ಗಂಗರ ಕಾಲದಲ್ಲಿ ಈ ಶಿವಾರಪಟ್ಟಣದಲ್ಲಿ ಕೆತ್ತಲಾದಂತಹ ಒಂದು ಹಳೆಗನ್ನಡದ ಶಿಲಾಶಾಸನ ಎನ್ನುವುದು ನನ್ನ ಒಂದು ಅನಿಸಿಕೆ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಪುರುಷೋತ್ತಮಾಚಾರ್ಯ ಅಂತ.
ತಾವು ಈ ಶಿವಾರಪಟ್ಟಣದವರೇ?
ಈ ಶಿವಾರಪಟ್ಟಣದ ಮೂಲ ಅಮರಶಿಲ್ಪಿ ಜಕಣಾಚಾರಿ ವಂಶಸ್ಥರು ನಾವು.
ಅಮರಶಿಲ್ಪಿ ಜಕಣಾಚಾರಿ ವಂಶಸ್ಥರು.
ವಂಶಸ್ಥರು.
ಹೌದು, ಅಲ್ಲಿ ಬರೋಗ ಒಬ್ಬರು ಹೇಳ್ತಿದ್ರು ಜಕಣಾಚಾರಿಯವರು ಈ ಗ್ರಾಮಕ್ಕೆ ಬಂದಿದ್ರು, ಇಲ್ಲೇ ಎಲ್ಲೋ ಒಂದ್ ಕಡೆ ಮದ್ವೆನೋ ಇದೇ ಹತ್ರ ಎಲ್ಲೋ ಆಗಿದ್ದಾರೆ.
ಹೌದು, ಇಲ್ಲೇ ಇದ್ರು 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 ಇದೇ ಗ್ರಾಮದ ಇದೇ ಇದೇ ನಮ್ಮ ಗ್ರಾಮದಲ್ಲೇ ಇದ್ದಿರ್ತಕ್ಕಂಥವ್ರು, ಈ ಊರಿನ ತಳವಂತರು.
ಹಾ
ಇದು ಏಳನೇ ಜನ್ರೇಷನ್.
ಹಾ
ಅಂದರೆ ಈ ಒಂದು ಶಿವಮಾರ ಪಟ್ಟಣ ಅಂತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು ಶ್ರೀ ಸೋಮೇಶ್ವರ ಸ್ವಾಮಿ ಸನ್ನಿಧಾನದಿಂದಲೇ ಪ್ರಾರಂಭ ಆಗ್ತದೆ.
ಹಾ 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 ಹಾ
ಈ ಗಂಗರಸರು ಕೋಲಾರದಲ್ಲಿ ನೆಲೆಯಾಗಿದ್ರು. ಗಂಗರಸರು ಇದು ಕೋಲಾರ ಪಟ್ಟಣ ಅಂತ, ಕೋಲಾರ ಅನ್ನೋದೆಲ್ಲ ಇಲ್ಲ, ಬೆಂಗ್ ಕೋಲಾಲ ಫಸ್ಟ್ ಕೋಲಾರಲ್ಲ, ಕೋಲಾರ ಪಟ್ಟಣ ಅಂತ ಮಾಡಿದರು.
ಹೌದು, ಕೋಲಾರ ರಾಜಧಾನಿ ಮಾಡ್ಕೊಂಡಿದ್ರು, ಆ ಹೆಸರು ಅದಿತ್ತು.
ಆ ಕೋಲಾರಲ್ಲಿದ್ದರು.
ಹೌದು.
ಕೋಲಾರದಿಂದ ಅವರು ಹೋಗ್ತಕ್ಕಂಥ ಜಾಗಗಳಲ್ಲಿ ಕೋಲಾರನಲ್ಲಿ ಸೋಮೇಶ್ವರ ಸ್ವಾಮಿ ದೇವಸ್ಥಾನವನ್ನು ಕಟ್ಕೊಂಡು ಅವರ ಒಂದು ಇತಿಹಾಸ ಪರಂಪರೆ ಏನು ಅಂದರೆ ರಾತ್ರೋರಾತ್ರಿ ಕೆಲಸ ಮಾಡ್ತಿದ್ರು, ಹಗಲು ಕೆಲಸ ಮಾಡ್ತಾ ಇರಲಿಲ್ಲ ಅನ್ನೋ ಒಂದು ಪ್ರತೀತ ಇದೆ.
ಹ್ಮ್ ಹ್ಮ್ ಹಾ ಹಾ ಹಾ
ರಾತ್ರಿ ಹೊತ್ತು ಕೆಲಸ ಮಾಡಿ ಹಗಲು ರೆಸ್ಟ್ ಮಾಡಿ ಅವರಿಗೆ ಒಂದು ದೈವಾನುಸಂಭೂತರಾಗಿ ಗಂಗರ ಕಾಲದಲ್ಲಿರ್ತಕ್ಕಂಥ ದೊರೆಗಳು ರಾಜ್ಯಭಾರ ಮಾಡ್ತಾಯಿದ್ರು.
ಹ್ಮ್
ಇದಕ್ಕೆ ಶಿವಾರಪಟ್ಟಣ ಅಂತಂದರೆ ಶಿವಮಾರ ಎಂಬತಕ್ಕಂಥ ರಾಜ ಇಲ್ಲಿ ನೆಲೆಸಿದ್ದ. ಈ ಶಿವಮಾರ ಎಂಬತಕ್ಕಂಥ ರಾಜ ನೆಲೆಸಿದ್ದ ಕಾಲದಲ್ಲಿ ಇಲ್ಲಿ ಒಬ್ಬರು ನಮ್ಮ ಬಸವಲಿಂಗಾಚಾರ್ಯರು ವಂಶಸ್ಥರಾಗಿರ್ತಕ್ಕಂಥವ್ರು ಈ ಊರಿಗೆ ಬರ್ತಾರೆ. ಈ ಊರಿಗೆ ಬಂದಾಗ ಇಲ್ಲೊಂದು ದೊರಬಾವಿ ಅಂತ ಇದೆ ಊರು ಒಳಗಡೆ, ಕಲ್ಯಾಣಿ, ಅವರ ಕೋದಂಡರಾಮಸ್ವಾಮಿ ದೇವಸ್ಥಾನದ ಹಿಂಭಾಗದ ಒಂದು ಕಲ್ಯಾಣಿ ಇದೆ.
ಹ್ಮ್ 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 ಹ್ಮ್
ಆ ಕಲ್ಯಾಣಿ ಹತ್ರ ಒಂದು ದೊಡ್ಡದಾದಂಥ ಒಂದು ಜೋಪಡಿ ಇತ್ತು. ಆ ಜೋಪಡಿ ಹತ್ರ ಇದ್ದಾಗ ಆ ಜೋಪಡಿಯಲ್ಲಿ ಒಲೆ ಉರಿಸಿ ಕರ್ರಗಾಗ್ಬಿಟ್ಟಿತ್ತು ಎಲ್ಲ.
ಹ್ಮ್
ಆ ಕರ್ರಗಾದಂಥ ಒಂದು ಪರಿಸ್ಥಿತಿಯಲ್ಲಿ ಇವ್ರದೇ ಆದಂಥ ಒಂದು ಶಿಲ್ಪಕಲೆಯನ್ನು ಆ ಕ ಕರಗಿರ್ತಕ್ಕಂಥ ಜಾಗದಲ್ಲಿ ಒಂದು ಚಿತ್ರವನ್ನು ಬಿಡಿಸಿದ್ರು.
ಹ್ಮ್ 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 ಹಾ ಹಾ ಹ್ಮ್
ಆ ಚಿತ್ರ ಬಿಡಿಸಿದಾಗ ಇಲ್ಲಿನ ರಾಜರು ಅವರ ಅನುಯಾಯಿಗಳು ನೋಡ್ಕೊಂಡು ಹೋಗಿ, ಸ್ವಾಮಿ ಯಾರೋ ಒಬ್ಬ ಒಂದು ಕಲಾವಿದರು ಬಂದಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು ಮಹಾರಾಜರು ಸಂದರ್ಶನಕ್ಕೆ ಹೋದಾಗ ಆ ರಾಜ ಈ ಊರಿನಲ್ಲಿ ಅವ್ರನ್ನ ನೆಲೆ ಹೂಳ್ಬೇಕು ಅಂತೇಳಿ ಶಿವಮಾರ ಪಟ್ನ ಶಿವಮಾರ ಅಂತಕ್ಕಂಥ ರಾಜ ಹೆಸರಿನಲ್ಲಿ ಇದು ಶಿವಾರಪಟ್ಟಣ ಅಂತ ಹೆಸರಾಯಿತು. ಆಗ ಮಹಾರಾಜರು ಇದೇ ಊರಿನಲ್ಲಿ ನಮ್ಮ ಬಸವಲಿಂಗಾಚಾರ್ಯ ವಂಶಸ್ಥರಾಗಿರ್ತಕ್ಕಂಥವ್ರು ನಾವು ಈ ಊರಿನಲ್ಲಿ ಇದು ಏಳನೇ ಜನ್ರೇಷನಲ್ಲಿ ಈ ಒಂದು ದೇವ ಪರಂಪರೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಈಗ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ.
ಈಗ ಪಕ್ಕದಲ್ಲಿ ಸೋಮೇಶ್ವರ ಸ್ವಾಮಿ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಕ್ಕಂಥ ಗಂಗರ ಸರ್ಕಾರ ಸುಮಾರು ಸಾವಿರದ ಏಳ್ನೂರು ವರ್ಷದ ಇತಿಹಾಸ ಉಳ್ತಕ್ಕಂಥ ಈ ಶಿಲಾಶಾಸನ ಇದು ಇವತ್ತಿಂದಲ್ಲ, ಸಾವಿರದ ಏಳ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು.
ಹಾ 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 ಹ್ಮ್
ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಮತ್ತು ಮುಜರಾಯಿ ಇಲಾಖೆಯವರು ಸೇರಿ ಇದನ್ನ ಒಂದು ಇದು ಮಾಡಿ, ಇದು ಹೊರಗಡೆ ಇತ್ತು, ಅದನ್ನು ತಗೊಂಬಂದು ನಾವು ಇದನ್ನ ಜೀರ್ಣೋದ್ಧಾರ ಮಾಡಿ, ಮತ್ತು ಇಲ್ಲೊಂದು ಬಾವಿ ಇತ್ತು, ಈ ಬಾವಿ ಜಾಗದಲ್ಲಿ ಇದು ಉದ್ಭವ ಶಿವಲಿಂಗ ಆಗಿತ್ತು, ಈ ಇದಿಲ್ಲಿತ್ತು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಬಾವಿ ಇತ್ತು, ಬಾವಿ ಜಾಗ ಮುಚ್ಚಿಬಿಟ್ಟು ಅಲ್ಲೊಂದು ನವಗ್ರಹ ಪ್ರತಿಷ್ಠಾಪನೆಯನ್ನ ಮಾಡಿಸಿ.
ಹ್ಮ್ ಇಲ್ಲೊಂದು ಉದ್ಭವ ಶಿವಲಿಂಗವಿದೆ. ಇಲ್ಲಿ ಗಣೇಶ ಮೂರ್ತಿಯನ್ನ ಕೆತ್ತಲಾಗಿದೆ. ಪಕ್ಕದಲ್ಲಿ ಪಾರ್ವತಿಯ ವಿಗ್ರಹವನ್ನ ಕೆತ್ತಲಾಗಿದೆ. ಒಟ್ಟಾರೆಯಾಗಿ ಇದು ಒಂದು ಶಿವನ ಪುಟ್ಟ ಗುಡಿ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಸರ್, ಇದೇನು ಸರ್?
ಸರ್, ಇದು ಮೂಲ ದೇವಸ್ಥಾನದಲ್ಲಿ ಇದ್ದಿದ್ದಂತ ಒಂದು ಸಿಂಬೆ, ಅಂದ್ರೆ ಇದಕ್ಕೆ ನಾವು ಏನ್ ಹೇಳ್ತೀವಿ, ದೂಲ ಅಂತ ಹೇಳ್ತೀವಿ.
ಹ್ಮ್ ದೂಲ.
ಇದಕ್ಕೆ ಇವಾಗ ಪಿಲ್ಲರು ಅಂತ ಹೇಳ್ತೀವಿ.
ಹ್ಮ್
ಈ ಹಳೆ ಕಾಲದಲ್ಲಿ ನಾವು ಮನೆಗಳ ಮುಂದೆ ಒಂದು ಚಾವಡಿ ಹಾಕೊಂತಿದ್ರಲ್ವ, ಆ ಚಾವಡಿ ತರ ದೇವಸ್ಥಾನ ಇತ್ತು.
ಹೌದು. ಹಾ ಹಾ ಹಾ
ಚಾವಡಿ ಅಂದ್ರೆ ಬಹಳ ಹಳೇದು, ಆ ಕಾಲ ಪರಿಸ್ಥಿತಿಗೆ ಬಹಳ ಹಳೆಯ ದೇವಸ್ಥಾನ.
ಹ್ಮ್
ಈ ದೇವಸ್ಥಾನ ಇಷ್ಟೇ ಹೈಟ್ ಇದ್ದಿದ್ದು.
ಹಾ ಹಾ
ಇದನ್ನ ನಮ್ಮ ಕೆಲವರು ದಾನಿಗಳಿಂದ ಸೇರ್ಕೊಂಡು ಇಲ್ಲಿ ದೇವಸ್ಥಾನದ ಒಳ ಒಳಾಂಗ ಒಳಭಾಗದಲ್ಲಿ ಇಷ್ಟೇ ಒಂದು ಆರಡಿ ಎತ್ತರದಲ್ಲಿತ್ತು.
ದೇವಸ್ಥಾನ ಅಂದ್ರೆ ಇಷ್ಟೇ ಏನೇ ಹಾ ಹಾ ಹಾ
ಈ ಒಂದು ನದಿ, ಈ ಒಂದು ಕಾಲುವೆ ಅಲ್ಲಿ ಹೋಗ್ತಕ್ಕಂಥ ನೀರು ದೇವಸ್ಥಾನದನ್ನ ತುಂಬ್ಕೊಂಡ್ಬಿಡ್ತಾ ಇತ್ತು ಆ ಕಾಲದಲ್ಲಿ.
ಹಾ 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 ಹಾ
ಅವಾಗೆಲ್ಲ ಬಂದು ನಾವು ಸಣ್ಣ ಸಣ್ಣ ಹುಡುಗರಲ್ಲಿ ನೀರಲ್ಲಿ ತಾಚೆ ಹಾಕೋದು, ಅದಕ್ಕೆ ಏನ್ ಬೇಕು ವ್ಯವಸ್ಥೆಗಳು ಮಾಡೋದು, ಅದನ್ನ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಯಾರೋ ಸ್ಥಳೀಯರು, ನಮ್ಮ ನಾಗರಿಕರು, ನಮ್ಮ ಈ ದೇವ ಭಕ್ತರು ಸೇರ್ಕೊಂಡು ನಮ್ಮಲ್ಲಿ ಪದ್ಮನಾಭಾಚಾರ್ಯರು ಅಂತ ಹಿರಿಯರಿದ್ರು ಅವರು, ಮತ್ತೆ ನಮ್ಮ ಮಾಲೂರಿನಲ್ಲಿ ಗೋವಿಂದರಾಜ್ ಶೆಟ್ಟರು ಅಂತ ಇದ್ರು, ಈ ಊರಿನ ವ್ಯಾಪಾರಿ, ದಿನಸಿ ವ್ಯಾಪಾರಿಗಳವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿರ್ತಕ್ಕಂಥ ಯೂತ್ಸು, ನಮ್ಮ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಜಗನ್ನಾಥಾಚಾರ್ಯರು, ಮತ್ತೆ ರಾಜಶೇಖರಾಚಾರ್ಯರು, ದಕ್ಷಿಣಾಮೂರ್ತಾಚಾರ್ಯರು, ನರೇಂದ್ರನಾಥ್ ವಿಶ್ವಕರ್ಮ, ಮಹದೇವ ಪಾಂಚಾಲು, ಶ್ರೀನಿವಾಸಾಚಾರ್ಯರು, ಮತ್ತೆ ಸದ್ಭಕ್ತರು ಎಲ್ಲರೂ ಕೂಡ ಈ ಅಕ್ಕಪಕ್ಕ ಗ್ರಾಮಗಳವರೆಲ್ಲ ಸೇರ್ಕೊಂಡು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಹದಿನೈದು ಇಪ್ಪತ್ತು ವರ್ಷದ ಹಿಂಭಾಗದಲ್ಲಿ ಆ ದೇವಸ್ಥಾನವನ್ನ ಜೀರ್ಣೋದ್ಧಾರ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ಅವಾಗ ಎಲ್ಲಾ ವಿಗ್ರಹಗಳನ್ನ ಶಿಥಿಲವಾಗಿರ್ತಕ್ಕ ನೋಡಿ, ಈ ನಂದಿ ಇಲ್ಲಿ ಒಳಗಡೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಒಳಗಡೆ ಇದ್ದಿದ್ದ ನಂದಿನ ಆ ಕಾಲದಲ್ಲಿ ಒಂದು ಭಿನ್ನ ಆಗ್ಬಿಟ್ಟಿತ್ತು, ಇದು ಒಳಗಡೆ ಇತ್ತು ದೇವಸ್ಥಾನದ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವಾಗಿನ ನಾಗರಿಕತೆ ಕಡಿಮೆ ಇತ್ತು. ಈಗೆಲ್ಲ ಒಂದು ಮಿಷಿನ್ ಟೂಲ್ಸ್ ಎಲ್ಲ ಬಂದಾಗ ಒಳ್ಳೆ ನಂದಿಗಳನ್ನ ಭಕ್ತರು ಮಾಡಿಕೊಟ್ಟು ಒಳಗಡೆ ಪುನರ್ ನಿರ್ಮಾಣ ಮಾಡಿ ನಾವು ಯಾವುದೇ ಒಂದು ಹಳೇದಾದಂಥ ವಸ್ತುಗಳನ್ನ ನಾವು ಆಚೆ ಕಡೆ ಬಿಡದೇನೆ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ಕೊಂಡು ಪ್ರತಿ ವರ್ಷ ಇಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಆ ಗರ್ಭಗುಡಿಯಲ್ಲಿರುವಂತಹ ಮೂಲ ವಿಗ್ರಹ ಹಾಗೆ ಇದೆಯಾ ಅಥವಾ?
ಹಾಗೆಯೇ ಇದೆ. ಆ ಗರ್ಭಗುಡಿಯಲ್ಲಿ ಮೂಲ ವಿಗ್ರಹವನ್ನ ಯಾವುದೇ ರೀತಿ ಒಂದು ಕಿಂಚತ್ತು ನಾವು ಕಲಿಸಿಲ್ಲ, ಆ ರೀತಿ ಅದನ್ನೆಲ್ಲೂ ಮುಟ್ಟಿಲ್ಲ.
ಹಾ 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 ಹಾ
ಇದು ಸುಮಾರು ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸ ಉಳ್ತಕ್ಕಂಥ ದೇವಸ್ಥಾನ, ಇವತ್ತು ನೆನ್ನೆ ಮಾಡಿರ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್
ಇದಕ್ಕೆ ಸುಮಾರು ಸದ್ಭಕ್ತರೆಲ್ಲ ಸೇರ್ಕೊಂಡು ಈ ದೇವಾಲಯವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಪ್ರತಿ ವರ್ಷ ಒಂದು ಜಾತ್ರಾ ಮತ್ತು ಮಹಾಶಿವರಾತ್ರಿ ಸೊ ದಿನಾನೂ ಅಪ್ಪನಿಗೆ ಅಭಿಷೇಕ ಆಗ್ತದೆ.
ಹ್ಮ್
ಈಗ ಧನುರ್ ಧನುರ್ಮಾಸ ಪ್ರಾರಂಭ ಆಗ್ತಿದೆ. ಪ್ರತಿಯೊಬ್ಬರು ಕೂಡ ಭಕ್ತರು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಸ್ನೇಹಿತರ, ಈ ದೇವಸ್ಥಾನಕ್ಕೆ ಸದ್ಯಕ್ಕೆ ಬೀಗ ಹಾಕಲಾಗಿದೆ. ಇಲ್ಲದೆ ಹೋದ ಪಕ್ಷದಲ್ಲಿ ಅದ್ಭುತವಾದಂತಹ ಸೋಮೇಶ್ವರ ದರ್ಶನ ನಮ್ಮೆಲ್ಲರಿಗೂ ಸಿಗ್ತಾ ಇತ್ತು. ಖಂಡಿತ ಮುಂದೊಂದು ದಿನ ಮತ್ತೆ ಇಲ್ಲಿಗೆ ಬಂದು ದೇವರ ದರ್ಶನದ ಜೊತೆಗೆ ಈ ದೇವಸ್ಥಾನದ ಒಳಾಂಗಣದಲ್ಲಿರುವಂತಹ ಒಂದಷ್ಟು ವಿಚಾರಗಳನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸರ್, ದೇವಸ್ಥಾನ ಯಾವಾಗ ಇದು ಓಪನ್ ಇರುತ್ತೆ?
ಸರ್, ಪ್ರತಿ ದಿವಸ ಬೆಳಗ್ಗೆ ಏಳರಿಂದ ಹನ್ನೆರಡು ಗಂಟೆವರೆಗೂ ಇರ್ತದೆ ಸರ್.
ಹ್ಮ್ ಹ್ಮ್ ಶಿವಲಿಂಗ ಹ್ಮ್
ಶಿವಲಿಂಗ ಸೋಮೇಶ್ವರ ಮತ್ತೆ ಅದಕ್ಕೆ ಪ್ರಭಾವಳಿ ಮೇಲೆ ನಾಗಾಭರಣ ಪೂರ್ತಿ ಅದಕ್ಕೆ ಸಂಬಂಧಪಟ್ಟಂತ ಇದಿರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ಲ ನಂಜನಗೂಡಲ್ಲಿ, ಸೇಮ್ ಅದೇ ತರ.
ಹ್ಮ್ ಹ್ಮ್
ಇಲ್ಲಿ ಎರಡನೇ ಧರ್ಮಸ್ಥಳ ಅಂತ ಕೂಡ ನಾವು ಹೇಳ್ತೇವೆ ಇಲ್ಲಿ.
ಹ್ಮ್ ಹ್ಮ್
ಇದು ಪ್ರಥಮವಾಗಿ ಧರ್ಮಸ್ಥಳ ಆದ್ರೆ ಇದು ನಮ್ಮ ಭಾಗದಲ್ಲಿ ನಮ್ಮ ನಾಗರಿಕರಿಗೆ ಇದು ಎರಡನೇ ಧರ್ಮಸ್ಥಳ. ಇದು ಎರಡು
ಸರ್, ಸಾಮಾನ್ಯವಾಗಿ ಏನಾಗುತ್ತೆ, ಶಿವಾರಪಟ್ಟಣ ಅಂತಂದ್ರೆ ಶಿಲ್ಪಗಳನ್ನು ಮಾಡಿಸ್ಕೊಳ್ಳೋದಕ್ಕೆ, ದೇವರ ವಿಗ್ರಹಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಬರ್ತಾರೆ, ಅಲ್ಲಿಂದ ಅಲ್ಲಿಗೆ ಹಾಗೆ ವಾಪಸ್ ಹೋಗ್ತಾರೆ.
ಹೌದು ಹೌದು
ಇಂಥ ಐತಿಹಾಸಿಕವಾದಂತ ದೇವಸ್ಥಾನ ಇಲ್ಲಿದೆ ಅನ್ನೋದು.
ಇಲ್ಲ ಸರ್, ನಾವು ನಮ್ಮಲ್ಲಿ ಯಾರೇ ಬರ್ಲಿ ನಮ್ಮಲ್ಲಿ ಬಂದು ಇದನ್ನ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಂದಂತ ಭಕ್ತರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಇಲ್ಲಿಂದ ಪ್ರಸಾದ ತಗೊಂಡೋಗಿ ವಿಗ್ರಹ ಮೂರ್ತಿಗಳನ್ನ ಪೂಜೆ ಮಾಡ್ಕೊಂಡು ತಗೊಂಡು ಹೋಗೋದಂತ ಒಂದು ಪ್ರತೀತಿ ಕೂಡ ಮಾಡ್ತಾ ಇದ್ದೀವಿ.
ಹ್ಮ್ ತಾವೇ ಮಾಹಿತಿ ಕೊಟ್ಬಿಡ್ತೀರಾ ಯಾರಾದ್ರೂ ತಮ್ಮ ಬಳಿ ಬಂದಾಗ?
ನಾವೇ ಕೊಡ್ತೀವಿ. ಇಲ್ಲಿ ಯಾರ್ಯಾರು ಬಂದ್ರೆ ಬಂದು ಶಿವನ್ ದರ್ಶನ ಮಾಡ್ಕೊಂಬನ್ನಿ, ಇದು ಸುಮಾರು ಏಳು ಸಾವಿರ ಸಾವಿರದ ಏಳ್ನೂರು ವರ್ಷ ಇತಿಹಾಸ ಇದೆ ಅಂತ.
ಹ್ಮ್
ಆ ಭಕ್ತರು ಕೆಲವರಿಗೆಲ್ಲ ಒಳ್ಳೇದಾಗಿದೆ. ಅವರು ವರ್ಷಕ್ಕೊಂದ್ಸಲಿ ಬಂದು ಇಲ್ಲಿ ನಮ್ಮ ಮಾಡ್ತಕ್ಕಂಥ ದಾಸೋಹದಲ್ಲಿ ಕೈ ಜೋಡಿಸ್ತಾರೆ.
ಹ್ಮ್
ಈಗ ಕೆಲವರು ಭಕ್ತರೆಲ್ಲ ಈಗ ನಮ್ಮ ಮಾಲೂರಿನ ಕೃಷ್ಣ ಶೆಟ್ಟರು ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ಬೇಕು ಅಂತೇಳಿ ಒಂದು ಅವ್ರ ತಂದೆ ತಾಯಿ ಹೆಸರಲ್ಲಿ ಅವ್ರ ಅಣ್ತಮ್ಮಂದ್ರ ಹೆಸರಲ್ಲಿ ಒಂದು ಜೀರ್ಣೋದ್ಧಾರ ಮಾಡ್ಬೇಕು ಅಂತಕ್ಕಂಥ ಒಂದು ಇದನ್ನ ಮಾಡ್ತಾ ಇದ್ದಾರೆ.
ಹಾ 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 ಹಾ
ಅದನ್ನು ಸುಮಾರು ಒಂದು ಒಂದು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅವರು ದೇವಸ್ಥಾನ ಕಟ್ಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ. ಅವರು ತದನಂತರ ಮುಂದೆ ಅದನ್ನು ನಡ್ಸ್ಕೊಂಡು ಹೋಗುವಂತ ಕೆಲಸನೂ ಆಗಿದೆ. ಸನ್ಮಾನ್ಯ ಶಾಸಕರು ಸಹ ಈ ಪಕ್ಕದಲ್ಲಿ ಒಂದು ದಾಸೋಹ ಭವನವನ್ನ ಮಾಡಿಕೊಟ್ಟಿದ್ದಾರೆ.
ಹಾ ಹಾ ಹ್ಮ್
ನಮ್ಮ ಮಾಲೂರಿನ ಆ ಶಾಸಕರು ಆಗಿರ್ತಕ್ಕಂಥ ಕೆ ವೈ ನಂಜೇಗೌಡ ಸಾಹೇಬರು ನಮಗೆ ಕೇಳಿದ ತಕ್ಷಣನೇ ನಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೊಬ್ರು ಇದ್ದಾರೆ, ಮುನೇಗೌಡ ಸರ್ ಅಂತ ಕಾರ್ಯದರ್ಶಿಗಳು, ಮತ್ತೆ ಆ ಒಂದು ಕ್ಲಸ್ಟರ್ ಅಲ್ಲಿ ಮತ್ತು ಕಾರ್ಮಿಕರ ಸಂಘದ ಅಧ್ಯಕ್ಷರು, ಈಗ ತಾಲೂಕು ಅಧ್ಯಕ್ಷರು.
ಹಾ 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 ಹ್ಮ್ ಹ್ಮ್ ಹಾ ಹಾ.
ನಾವು ಹೋಗಿ ಕೇಳಿದ ತಕ್ಷಣನೇ, ಸರ್ ನಮ್ಗೆ ಈ ತರ ಒಂದು ಸಮುದಾಯ ಭವನ ಕಟ್ಟಬೇಕು ಅಂತಂದ ಪಕ್ಷದಲ್ಲಿ ಹಿಂದೆ ಮುಂದೆ ನೋಡ್ದೇನೆ ನಮಗೆ ಈ ಒಂದು ಸಮುದಾಯ ಭವನ ಕಟ್ಟಿಕೊಡಕ್ಕೆ ಸುಮಾರು ಒಂದು ಒಂದು ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿದು ಒಂದು ದಾಸೋಹ ಭವನ ಮಾಡಿಕೊಟ್ಟಿದ್ದಾರೆ.
ಹಾ. ಹಾ. ಹ್ಮ್. ಸ್ನೇಹಿತರೆ, ದಯಮಾಡಿ ತಾವೆಲ್ಲರೂ ಶಿವಾರಪಟ್ಟಣಕ್ಕೆ ಒಮ್ಮೆ ಭೇಟಿ ಕೊಡಿ. ಕೇವಲ ಶಿಲ್ಪಗಳನ್ನ ಮಾಡಿಸಿಕೊಳ್ಳುವಂತಹ ಕೆಲಸ ಇದ್ರೆ ಮಾತ್ರ ಶಿವಾರಪಟ್ಟಣಕ್ಕೆ ಬರಬೇಕು ಎಂದೇನೂ ಇಲ್ಲ. ಶಿವಾರಪಟ್ಟಣದಲ್ಲಿ ಐತಿಹಾಸಿಕವಾದಂತಹ ಮತ್ತು ಈಗಲೂ ಇಲ್ಲಿ ಸಾಕಷ್ಟು ಚಮತ್ಕಾರಗಳು ನಡೆಯುತ್ತದೆ ಎಂದು ನಂಬಿರುವಂತಹ ಒಂದು ಅದ್ಭುತವಾದಂತಹ ದೇವಸ್ಥಾನವಿದೆ. ಖಂಡಿತವಾಗ್ಲೂ ತಾವೆಲ್ಲರೂ ಶಿವಾರಪಟ್ಟಣಕ್ಕೆ ಬರ್ತೀರಾ, ಈ ಎಲ್ಲ ದೇವಸ್ಥಾನಗಳ ಒಂದು ಮಾಹಿತಿಯನ್ನ ಪಡೆದು ಮುಂದಿನ ಪೀಳಿಗೆಗೆ ಅದನ್ನ ರವಾನಿಸುವಂತಹ ಕೆಲಸವನ್ನ ಮಾಡ್ತೀರಾ ಎನ್ನುವುದು ನಮ್ಮ ಆಶಯ. ಗೆಳೆಯರೆ, ಮರೆಯಬೇಡಿ, ಇದು ನ್ಯೂಸ್ ಲೀಡರ್ ಕನ್ನಡ, ಇದು ನಿಮ್ಮ ಧ್ವನಿ, ನೀವೇ ನಮ್ಮ ದಣಿ. ನಮಸ್ಕಾರ.